ಗ್ಯಾರಂಟೀಡ್ ಫಾರ್ಚೂನ್ ಪ್ಲಸ್ ನೀವು ಅಂತಿಮವಾಗಿ ನಿಮ್ಮ ದೊಡ್ಡ ಆರ್ಥಿಕ ಗುರಿಯನ್ನು ಸಾಧಿಸುವ ಅದ್ಭುತ ಕ್ಷಣ ನಿಮಗೆ ತಿಳಿದಿದೆಯೇ? ಬಹುಶಃ ಅದು ನಿಮ್ಮ ಮಕ್ಕಳ ಕಾಲೇಜಿಗೆ ಬೇಕಾದ ಉಳಿತಾಯ, ನಿಮ್ಮ ಕನಸಿನ ರಜೆಯನ್ನು ಯೋಜಿಸುವುದು ಅಥವಾ ಒತ್ತಡ ಮುಕ್ತ ನಿವೃತ್ತಿಯನ್ನು ಖಚಿತಪಡಿಸಿಕೊಳ್ಳುವುದಾಗಿರಬಹುದು. ಆದರೆ ಪ್ರಾಮಾಣಿಕವಾದ ವಿಷಯವೆಂದರೆ ಜೀವನವು ಅನಿಶ್ಚಿತವಾಗಿದೆ. ಯಾವುದೇ ಸಂದರ್ಭದಲ್ಲಾಗಲಿ ಆರ್ಥಿಕ ಭದ್ರತೆಯನ್ನು ಖಾತರಿಪಡಿಸುವ ಪ್ಲಾನ್ ಅನ್ನು ನೀವು ಹೊಂದಿದ್ದರೆ ಅದು ಉತ್ತಮವಲ್ಲವೇ? Canara H S B C life insurance ವಿಮಾ ಕಂಪನಿಯ ಗ್ಯಾರಂಟೀಡ್ ಫಾರ್ಚೂನ್ ಪ್ಲಾನ್ ಇಲ್ಲಿಯೇ ಬರುತ್ತದೆ. ನಿಮ್ಮ ಹಣಕಾಸಿನ ಗುರಿಗಳು ಸರಿಯಾದ ಹಾದಿಯಲ್ಲಿ ಸಾಗುವಂತೆ ಮಾಡುವ ಉಳಿತಾಯ ಮತ್ತು ರಕ್ಷಣಾ ಪ್ಲಾನ್ ಇದು. ಈ ಪ್ಲಾನ್ ಅನ್ನು ಏಕೆ ಆಯ್ದುಕೊಳ್ಳಬೇಕು? ಈ ಪ್ಲಾನ್ ನಿಮಗೆ ಎರಡು ಸರಳ ಆದರೆ ಶಕ್ತಿಯುತ ಪ್ರಯೋಜನಗಳನ್ನು ನೀಡುತ್ತದೆ. ಖಾತರಿಪಡಿಸಿದ ಉಳಿತಾಯ ನಿಮ್ಮ ಹಣವನ್ನು ಕಾಲಾನಂತರದಲ್ಲಿ ಸುರಕ್ಷಿತವಾಗಿ ಅಭಿವೃದ್ಧಿ ಹೊಂದುತ್ತದೆ. Life Cover ನಿಮ್ಮ ಅನುಪಸ್ಥಿತಿಯಲ್ಲಿಯೂ ಸಹ ನಿಮ್ಮ ಕುಟುಂಬವನ್ನು ರಕ್ಷಿಸಲಾಗುತ್ತದೆ. ಮತ್ತು ಇದರಲ್ಲಿ ಅತ್ಯುತ್ತಮವಾದದೆಂದರೆ ಇದೆಲ್ಲವೂ ಖಾತರಿಯ ಅಂಶವಾಗಿದೆ. ಯಾವುದೇ ಮಾರುಕಟ್ಟೆ ಅಪಾಯಗಳಿಲ್ಲ, ಯಾವುದೇ ಅಡೆತಡೆಗಳಿಲ್ಲ. ನಿಮಗೆ ಮತ್ತು ನಿಮ್ಮ ಪ್ರೀತಿ ಪಾತ್ರರಿಗೆ ಕೇವಲ ಆರ್ಥಿಕ ಭದ್ರತೆ. ಎರಡು, ಹೊಂದಿಕೊಳ್ಳುವ ಎರಡು ಆಯ್ಕೆಗಳು. ನಿಮಗೆ ಯಾವುದು ಸೂಕ್ತವಾಗುತ್ತದೆ? ನಿಮ್ಮ ಅಗತ್ಯಗಳಿಗೆ ಅನುಗುಣವಾಗಿ ನೀವು ಎರಡು ಆಯ್ಕೆಗಳಲ್ಲಿ ಒಂದನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಆಯ್ಕೆ ಒಂದು, ಖಾತರಿಪಡಿಸಿದ ಉಳಿತಾಯ. ನಿಮ್ಮ ಪಾಲಿಸಿ ಅವಧಿಯ ಕೊನೆಯಲ್ಲಿ ನೀವು ಒಂದು ಇಡಿಗಂಟಿನ ಪಾವತಿಯನ್ನು ಬಯಸಿದರೆ ಇದು ನಿಮಗೆ ಸೂಕ್ತವಾಗಿದೆ. ನಿವೃತ್ತಿ ಅಥವಾ ಮನೆ ಖರೀದಿಸುವಂತಹ ದೊಡ್ಡ ಗುರಿಗಳಿಗೆ ಸೂಕ್ತವಾಗಿದೆ. ಆಯ್ಕೆ ಎರಡು, ಖಾತರಿಯ ಕ್ಯಾಶ್ ಬ್ಯಾಕ್. ಪ್ರತಿ ಐದು ವರ್ಷಗಳಿಗೊಮ್ಮೆ ನಿಯಮಿತ ಪಾವತಿಗಳ ಅಗತ್ಯವಿದ್ದರೆ ಇದು ಉತ್ತಮ ಆಯ್ಕೆಯಾಗಿದೆ. ಶಾಲಾ ಶುಲ್ಕಗಳು ಅಥವಾ ಪ್ರಮುಖ ಮೈಲಿಗಲ್ಲು ಆಚರಣೆಗಳಂತಹ ವಿಷಯಗಳಿಗೆ ಇದು ಒಂದು ಉತ್ತಮ ಆಯ್ಕೆಯಾಗಿದೆ. ತನ್ನ ಮಗಳನ್ನು ಅವಳ ಕನಸಿನ ತಾಣವಾದ ಡಿಸ್ನಿಲ್ಯಾಂಡ್ಗೆ ಕರೆದೊಯ್ಯಲು ಉಳಿತಾಯ ಮಾಡುತ್ತಿರುವ ಯುವ ವಯಸ್ಸಿನ ತಂದೆಯಾಗಿರುವ ಅಮಿತ್ರಂತೆ ನೀವು ಭಾವಿಸೋಣ, ಅಥವಾ ನಿವೃತ್ತಿಯ ಕುರಿತು ಯೋಜಿಸುತ್ತಿರುವ ನೇಹಾ ಎಂದು ಭಾವಿಸೋಣ. ಅವರು ಖಾತರಿಯ ಉಳಿತಾಯ ಆಯ್ಕೆಯನ್ನು ಆರಿಸಿಕೊಳ್ಳುತ್ತಾರೆ. ಆದ್ದರಿಂದ ಅವರು ತಮ್ಮ ಪಾಲಿಸಿ ಅವಧಿಯ ಕೊನೆಯಲ್ಲಿ, ಅಂದರೆ ಅವರಿಗೆ ಹೆಚ್ಚು ಅಗತ್ಯವಿರುವಾಗ ಇಡಿಗಂಟನ್ನು ಪಡೆಯುತ್ತಾರೆ.
ಮೂರು, ಗಮನಾರ್ಹ ಪರಿಣಾಮ ಬೀರುವ ಹೆಚ್ಚುವರಿ ಅಂಶಗಳು ಇನ್ನೂ ಇದೆ. ಕೇರ್ ಪೇ ಬೆನಿಫಿಟ್: ಪಾಲಿಸಿದಾರರಿಗೆ ಏನಾದರೂ ಸಂಭವಿಸಿದರೆ ಇಲ್ಲಿಯವರೆಗೆ ಪಾವತಿಸಿದ ಪ್ರೀಮಿಯಂಗಳ ಹಂಡ್ರೆಡ್ ಪರ್ಸೆಂಟನ್ನು ಕುಟುಂಬಕ್ಕೆ ಹಿಂತಿರುಗಿಸಲಾಗುತ್ತದೆ ಮತ್ತು ಇದನ್ನು ಮರಣದ ವೇಳೆಯ ಪ್ರಯೋಜನದಿಂದ ಕಡಿತಗೊಳಿಸಲಾಗುತ್ತದೆ. ತೆರಿಗೆ ಪ್ರಯೋಜನಗಳು: ನಿಮ್ಮ ಭವಿಷ್ಯವನ್ನು ಭದ್ರಪಡಿಸಿಕೊಳ್ಳುವ ಜೊತೆಗೆ ಅಧಿಕ ಉಳಿಸಿ. ಹೊಂದಿಕೊಳ್ಳುವ ಪ್ರೀಮಿಯಂ ಪಾವತಿಗಳು: ಮಾಸಿಕ, ವಾರ್ಷಿಕ, ನಿಮಗೆ ಸೂಕ್ತವಾಗುವ ರೀತಿಯಲ್ಲಿ ನೀವು ಪಾವತಿಸುವ ಆಯ್ಕೆಯನ್ನು ಆರಿಸಿಕೊಳ್ಳಬಹುದು. ಕ್ರಮ ಕೈಗೊಳ್ಳುವತ್ತ ಇಂದೇ ನೀವು ಭವಿಷ್ಯವನ್ನು ಸುರಕ್ಷಿತಗೊಳಿಸಿಕೊಳ್ಳಿ. ಹಾಗಾದರೆ ನಿಮ್ಮನ್ನು ಯಾವ ವಿಷಯ ತಡೆಯುತ್ತಿದೆ? ನಿಮ್ಮ ಆರ್ಥಿಕ ಗುರಿಗಳನ್ನು ನೀವು ರಕ್ಷಿಸಿಕೊಳ್ಳಬೇಕು. ಖಾತರಿಪಡಿಸಿದ ಫಾರ್ಚೂನ್ ಪ್ಲಾನ್ನೊಂದಿಗೆ ಇಂದೇ ಪ್ರಾರಂಭಿಸಿ. ಇನ್ನಷ್ಟು ತಿಳಿದುಕೊಳ್ಳಲು Canara H S B C life ಇನ್ಶೂರೆನ್ಸ್ಗೆ ಭೇಟಿ ನೀಡಿ ಅಥವಾ ನಿಮ್ಮ ಆರ್ಥಿಕ ಸಲಹೆಗಾರರೊಂದಿಗೆ ಮಾತನಾಡಿ.